ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪ್ರವಾಸಿಗರ ಮೊಬೈಲ್ ಮತ್ತು ದುಡ್ಡು ಮರಳಿಸಿದ tourist police. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರದ ಛಾಯಾ ಭಗವತಿ ದೇವಸ್ಥಾನಕ್ಕೆ ಪ್ರವಾಸಕ್ಕೆಂದು ಬಂದಂತಹ ಸಾಲವಾಡಗಿ ಗ್ರಾಮದ ಮಲ್ಲನಗೌಡ ಎನ್ನುವ ವ್ಯಕ್ತಿ ದುಡ್ಡು ಮತ್ತು ಮೊಬೈಲ್ ಅನ್ನ ಕಳೆದುಕೊಂಡಿದ್ರು. ನಂತರ ಟೂರಿಸ್ಟ್ ಪೊಲೀಸರಾದ ಎಚ್ ಎನ್ ಪಾಟೀಲ್ ದುಡ್ಡು ಮತ್ತು mobile phone ಅನ್ನ ಹುಡುಕಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರವಾಸಕ್ಕೆ ಬಂದಂತಹ ಸಂದರ್ಭದಲ್ಲಿ mobile phone ಮತ್ತು ಒಂಬತ್ತು ಸಾವಿರದ ಐನೂರು ರು ಹಣವನ್ನ ಹುಡುಕಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಟೂರಿಸ್ಟ್ ಪೊಲೀಸರಾದ ಹನುಮಂತರಾಯಗೌಡ ಪೊಲೀಸ್ ಪಾಟೀಲ್ ಮತ್ತು ಅರ್ಚಕರಾದ ಚಿದಂಬರ ಜೋಶಿ ಇತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ Rajkumar Rathod, news twenty six Kannada, Yadgir.
ಇದು ನಿನ್ನೆ ಕಳೆದಂಥ ಮೊಬೈಲು ಮತ್ತು ರೊಕ್ಕವನ್ನು ಒಳ್ಳೆ ವಿತರಣೆ ಮಾಡಲಾಯಿತು. ಅದು ಇದು ಯಾವುದೇ ರೀತಿಯಿಂದ ಇನ್ನೊಂದು ಸತಿ ಈ ಥರ ಕಳ್ಕೊಬೇಡ್ರಿ. ಒಂದು ಫೋನ್ ಇದೆ ಮತ್ತು ಒಂಬತ್ತು ಒಂಬತ್ತು ಸಾವಿರದ ಐದುನೂರು ರೂಪಾಯಿ ಅಮೌಂಟ್ ಇದೆ, ಅವರಿಗೆ ಕೊಡ್ತೇವೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.